ಸಾರಿಗೆ ನಿಗಮಗಳೇನಿದೆ ಅದು ಕೈಗಾರಿಕೆ ಅಂತೇಳಿ ಸುಮಾರು ಹಲವಾರು ವರ್ಷಗಳಿಂದ ಅದು ಘೋಷಣೆ ಆಗಿದೆ. ನಾವು ಸರ್ಕಾರಿ ನೌಕರರಿಗೆ ಏನು ಘೋಷಣೆ ಮಾಡಿದ್ದಾರೆ ಅದಕ್ಕಿಂತ ಹೆಚ್ಚು ವೇತನ ಕೊಡಬೇಕು ಅಂತೇಳಿ ನಾವು ಹೋರಾಟ ಮಾಡ್ತಿದ್ದೀವಿ ಹೊರತು ಸರಿಸಮಾನ ಅಲ್ಲ. ನಮ್ಮ ಸಾರಿಗೆ ನೌಕರರು ಮಾಡುವಂಥ ಕ್ಲಿಷ್ಟಕರವಾದಂತಹ ಕೆಲಸ ಬೇರೆ ಯಾವುದೇ ಇಲಾಖೆಗಳಿಲ್ಲ, ಯಾವುದೇ ಕೈಗಾರಿಕೆಗಳು ಇಲ್ಲ. ಸಮಾನ ವೇತನ ಸಮಾನ ವೇತನ ಅವ್ರು ಕೊಟ್ಟಷ್ಟು ನಾವು ಕೊಡೋದ್ರೆ ನಮಗೂ ನಮ್ಮ ಕೆಲಸಕ್ಕೂ ಅವ್ರ ಕೆಲಸಕ್ಕೂ ವ್ಯತ್ಯಾಸ ಇದೆ ಅಲ್ವಾ? ಇಡೀ ದೇಶದಲ್ಲಿ ಇಲ್ಲದೇ ಇರುವಂಥ ಸೌಲಭ್ಯಗಳನ್ನು ನಮ್ಮ ಸಾರಿಗೆ ನೌಕರರಿಗೆ ನಾವು ಅಗ್ರಿಮೆಂಟ್ ಮೂಲಕ ನಾವು ಕೊಡಿಸಿದ್ದೇವೆ. ಮುಖ್ಯಮಂತ್ರಿಗಳೇ ಒಂದು ಸಭೆಯನ್ನು ಕರೆದ್ರು. ಹದಿನೈದು ನಾಲ್ಕರಲ್ಲಿ ಒಂದು ಜಂಟಿ ಕ್ರಿಯಾ ಸಮಿತಿಗಳಿಂದ ದೀರ್ಘವಾದ ಚರ್ಚೆ ಆಯಿತು. ಆ ಸಭೆಯಲ್ಲೂ ಕೂಡ ಅವರು ಸ್ಪಷ್ಟವಾದ ಮಾತುಗಳನ್ನ, ಭರವಸೆಯನ್ನು ಅವರು ಕೊಟ್ಟರು ನಮಗೆ.
ಈ ಸಾರಿಗೆ ಟಿ ವಿಯನ್ನು ಅತಿ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ ಮತ್ತು ಇವ್ರಿಗೆ ಆಶೀರ್ವಾದ ಮಾಡಿ ಸಾರಿಗೆ ಟಿ ವಿಗೆ. ಇವರು ನಮ್ಮವರೇ ಆಗಿರೋದ್ರಿಂದ ಅವ್ರನ್ನ ಬೆಂ ಬೆಳೆಸಬೇಕು, ಬೆಂಬಲಿಸಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾಯಿದ್ದೀನಿ.
ಸಾರಿಗೆ ಚಾನಲ್ನ ದಯಮಾಡಿ ಎಲ್ಲರೂ ನೋಡಿ. ಭಾಳ ಉಪಯುಕ್ತವಾದ ಮಾಹಿತಿಗಳನ್ನ ಇದು ಕೊಡ್ತಾ ಇದೆ. ನಮಗೋಸ್ಕರ ಹಗಲು ರಾತ್ರಿ ಇವರು ಕೆಲಸಗಳು ಮಾಡ್ತಿದ್ದಾರೆ. ದಯಮಾಡಿ ಅದಕ್ಕೆಲ್ಲ ಚಂದಾದಾರರಾಗಿ.
ಸರ್ ನಮಸ್ಕಾರ ಸರ್, ನಾನು ಧನಂಜಯ ಅಂತ ಸಾರಿಗೆ ಟಿವಿಯಿಂದ ಸರ್. ಸರ್ ಈಗ ಏನಿದೆ, ಕಾಂಗ್ರೆಸ್ ಪಕ್ಷ ಅಧಿಕಾರ ಬರೋಕ್ಕೆ ಮುಂಚೆನೆ ಸಾರಿಗೆ ನೌಕರನ ಸರ್ಕಾರಿ ನೌಕರಾಗಿ ಮಾಡಿ ಸರಿಸಮಾನ ವೇತನ ಕೊಡ್ತೀನಿ ಅಂತ ಎಲ್ಲ ಕಡೆ ಹೇಳ್ತಾ ಇದ್ದಾರೆ ಸರ್. ಅದಕ್ಕೆಲ್ಲ ಜಂಟಿ ಸಮಿತಿ ಕ್ರಿಯೆಯರು ಯಾಕೆ ಹೋರಾಡ್ತಿಲ್ಲ, ನಮ್ಮ ಪ್ರಜಾಪ್ರಭುತ್ವ ಹಕ್ಕು ಯಾಕೆ ಪಡ್ಕೊಂಬಕ್ಕೆ ಹೋರಾಡ್ತಿಲ್ಲ ಅಂತ ಕೆಲವೊಂದು ಕಮೆಂಟ್ಗಳ ಕೇಳ್ತಾ ಇದ್ದಾರೆ ಸರ್. ಅದ್ರ ಬಗ್ಗೆ ಏನು ಮಾಹಿತಿ ಇದೆ ಸರ್?
ನಮಸ್ಕಾರ ಎಲ್ರಿಗೂ. ಇದ್ರ ಬಗ್ಗೆ ಹೇಳಬೇಕು ಅಂದರೆ, ಕಾಂಗ್ರೆಸ್ ಸರ್ಕಾರ ಏನು ಕಳೆದ ವಿಧಾನಸಭೆ ಚುನಾವಣೆ ಮುನ್ನ ಏನೊಂದು ಪ್ರಣಾಳಿಕೆಯಲ್ಲಿ ಅವರು ಪ್ರಕಟ ಮಾಡಿದರು ಅಥವಾ ಸಾರಿಗೆ ನೌಕರನ ನೌಕರನ ಸರ್ಕಾರಿ ನೌಕರನಾಗಿ ಮಾಡಬೇಕು ಅಂತೇಳಿ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡಿದ್ರು, ಅಥವಾ ಸರಿಸಮಾನವಾದ ವೇತನಗಳನ್ನು ಕೊಡೋದಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ಕೊಂಡಿರೋದು, ಅದು ವಾಸ್ತವ ಅಂತ ಕೊಡಿದಂಥ ವಿಚಾರ ಅಲ್ಲ ಅದು. ಯಾಕೆಂದರೆ ಈಗ ನಾನು ಬೇಕಾದ್ರೆ ನಿಮಗೆ ತೋರಿಸ್ತೇನೆ, ಬೇಕಾದ್ರೆ ಆ ಪ್ರಣಾಳಿಕೆಯಲ್ಲಿ ಒಂದು ಕಾಪಿ ನಾನು ಕೂಡ ಇಟ್ಕೊಂಡಿದ್ದೀನಿ. ಆ ಪ್ರಣಾಳಿಕೆಯಲ್ಲಿ ಅವರು ಹೇಳಿದಂಥ ವಿಷಯಗಳನ್ನ ನಾನು ಓದಿ ಹೇಳ್ತೀನಿ ನಿಮಗೆ ಬೇಕಾದ್ರೆ ಏನಂತೇಳಿ. ನೋಡಿ, ಅದು ಸ್ಪಷ್ಟವಾಗಿ ಏನು ಹೇಳಿದ್ದಾರೆ ಅಂದರೆ, ನೋಡಿ, ಸರ್ಕಾರಿ ಸ್ವಾಮ್ಯದಲ್ಲಿರುವ ಸಾರಿಗೆ ನಿಗಮಗಳ ಉದ್ಯೋಗಿಗಳ ವೇತನ ಇತ್ಯಾದಿ ಸೌಲಭ್ಯಗಳನ್ನು, ಅಂದರೆ ಸರ್ಕಾರದಲ್ಲಿರ್ತಕ್ಕಂತಹ ಸಮಾನಾಂತರವಾದ ಹುದ್ದೆಗಳ ವೇತನಗಳಿಗೆ ಅನುಗುಣವಾಗಿ ಆಯಾ ನಿಗಮಗಳ, ಇದು ಸ್ಪಷ್ಟವಾಗಿ ಹೇಳ್ತೀನಿ, ನನ್ನ ಮಾತನ್ನು ಗಮನ ಇಟ್ಟು ಕೇಳಬೇಕು, ಕಾರ್ಮಿಕರು ಅರ್ಥ ಮಾಡ್ಕೋಬೇಕಾಗತ್ತೆ. ಆಯಾ ನಿಗಮಗಳ ಆಯವ್ಯಗಳ ಪತ್ರಗಳಲ್ಲಿ ಅಡಕವಾಗುವಂತೆ ಕಾರ್ಯಕ್ರಮ ರಚನೆ. ಅಂದರೆ ಇದು ಅರ್ಥ ಏನಂದರೆ, ಅದು ಸರ್ಕಾರ ನೇರವಾಗಿ ನಾವು ಸರಿಸಮಾಂತರ ವೇತ ವೇತನಗಳನ್ನು ಕೊಡ್ತೀವಿ ಅಂತ ಹೇಳಿ ಏನು ಅವರ ಒಂದು ಪ್ರಣಾಳಿಕೆಯಲ್ಲಿ ಏನು ಹೇಳಿಲ್ಲ. ಅವ್ರು ಹೇಳೋದೇನಂದರೆ, ಸರ್ಕಾರಿ ಯಾವುದಾದ್ರು ಕೆ ಎಸ್ ಆರ್ ಟಿ ಸಿಯಲ್ಲಿ ಯಾವುದಾದ್ರು ಸಮಾನಾಂತರವಾದ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅಂತ ಅವ್ರು ಹೇಳ್ತಾರೆ. ಒಂದು ಸಮಾನಾಂತರದ ಹುದ್ದೆಗಳಂದರೆ ನಮ್ಮಲ್ಲಿ ಕಂಡಕ್ಟರು ಕಂಡಕ್ಟ್ರು ಅಲ್ಲಿ ಹುದ್ದೆ ಅಲ್ಲಿ ಇಲ್ಲ, ಸರ್ಕಾರದಲ್ಲಿ ಇಲ್ಲ.
ಹಂಗಂದ್ರೆ ಯಾರು ಸರ್ ಸಮಾನ ಹುದ್ದೆಗೆ? ಹ್ಞೂ
ಜೊತೆಗೆ ನಮ್ಮ ಮೆಕ್ಯಾನಿಕಲ್ ಸ್ಟಾಫು ಮೆಕ್ಯಾನಿಕಲ್ ಸ್ಟಾಫ್ ಇರುವಂಥ ಯಾವುದೇ ಹುದ್ದೆಗಳು ಅಲ್ಲಿ ಸಮಾನವಾದಂಥ ಹುದ್ದೆಗಳು ಅಲ್ಲಿಲ್ಲ. ಅದು ಹಲವಾರು ಹುದ್ದೆಗಳು ನಮಗೆ ಸರಿಸಮಾನವಂಥ ಹುದ್ದೆಗಳು ಇಲ್ಲ ಅಲ್ಲಿ. ಅಲ್ಲಿ ಅವರು ಪ್ರಣಾಳಿಕೆ ಅವ್ರಿಗೆ ಅವ್ರಿಗೆ ಯಾವುದೋ ಸರಿಸಮಾನವಾದಂಥ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಬಜೆಟಲ್ಲಿ, ಅಂದೇಳಿ ಅವರು ಸರ್ಕಾರ ಬಜೆಟಲ್ಲಲ್ಲ, ಈಗ ಅವ್ರು ಹೇಳಿರೋದು ಪ ಸ್ಪಷ್ಟ ಓದಿ ಓದಿ ಹೇಳಿದ್ನಲ್ಲ, ಈಗ ಅವ್ರು ಹೇಳ್ತಾ ಇರೋದು ನಮ್ಮ ಸಾರಿಗೆ ನಿಗಮಗಳ ಆಯವ್ಯಯಗಳ ಪಟ್ಟಿನಲ್ಲಿ ಅದನ್ನು ಅಳವಡಿಸೋದಕ್ಕೆ ಒಂದು ಕಾರ್ಯಕ್ರಮವನ್ನು ರಚನೆ ಮಾಡ್ತೀವಿ ಅಂತ ಹೇಳ್ತಾರೆ. ಅದು ರಚನೆ ಮಾಡೋರು ಯಾರೀಗ? ಅವ್ರು ಏನು ಹೇಳಿದ್ರು ಕೂಡ ಅದು ನಮ್ಮ ಸಾರಿಗೆ ಸಂಸ್ಥೆಗಳ ಎವ್ರಿ ಇಯರು ಬಜೆಟ್ ಪ ಬಜೆಟ್ ಬಜೆಟ್ನ ಮಾಡ್ತಾರೆ. ಎಲ್ಲ ಇದ್ದಂಗೆ ನಮ್ಮ ಇದರವ್ರು ಮಾಡ್ತಾರೆ. ಅವ್ರು ಮಾಡಿದ್ರೆ ಆ ಬಜೆಟಲ್ಲಿ ಇವರು ಆ ಹುದ್ದೆಗಳಿಗೆ ಸರಿಸಮಾನವಾದ ಹುದ್ದೆಗಳನ್ನು ನಮ್ಮ ಅವ್ರಿಗೆ ಅವ್ರ ಸರಿಸಮಾನ ಹುದ್ದೆಗಳನ್ನ ನಮ್ಮ ಸಾರಿಗೆ ಸಂಸ್ಥೆಗಳ ಆಯೋಗ ಪಟ್ಟಿಯಲ್ಲಿ ಹೇಗೆ ರಚನೆ ಮಾಡೋಕ್ಕಾಗುತ್ತೆ? ಆಗೋದೇ ಇಲ್ಲ.
ಸರಿಸಮಾನ ಹುದ್ದೆಗಳಲ್ಲಿ ಯಾರ್ಯಾರಿಗೆ ಅನ್ವಯಿಸ್ತಾರೆ ಇದು?
ಯಾರ್ಯಾರಿಗೆ ಅನ್ವೇಷಿಸದೆ ಅವರು ಮನೆಗೆ ಇವರು ಆಫೀಸ್ ಸ್ಟಾಫ್ ಬಿಟ್ಟರೆ ಯಾರಿಗೂ ಅನ್ವಯಿಸೋದೇ ಇಲ್ಲ. ಈಗ ನಮ್ಮಲ್ಲಿ ಪಿ ಒನ್ ಪೋಸ್ಟ್ ಇದೆ, ಪಿ ಒನ್ ಆವಾಗ ಅಲ್ಲೂ ಪಿ ಒನ್ ಇರ್ಬೋದು, ಅಲ್ಲಿಗೆ ಆಗ್ಬೋದು. ಈಗ ಜೂನಿಯರ್ ಅಸಿಸ್ಟೆಂಟ್ ಇದ್ದಾರೆ, ಅಲ್ಲೂ ಕ್ಲಾರ್ಕ್ ಇದ್ದಾರೆ, ನಾವು ಜೂನಿಯರ್ ಅಸಿಸ್ಟೆಂಟ್ ಆಗ್ಬೋದು. ಅಥವಾ ಅಸಿಸ್ಟೆಂಟ್ ಇದ್ದಾರೆ, ಅಲ್ಲೂ ಅಸಿಸ್ಟೆಂಟ್ ಆಗ್ಬೋದು. ಸೂಪರ್ವೈಸರು, ಸೂಪ್ರೆಂಟು ಅಲ್ಲ, ಆ ಥರ ಇದ್ದಾರಲ್ಲ. ಮೋಸ್ಟ್ಲಿ ಆಡಳಿತಾತ್ಮಕ ಹುದ್ದೆಗಳಿಗೆ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ನಾವು ಸಮಾನಾಂತರ ಹುದ್ದೆಗಳನ್ನು ಅಲ್ಲಿ ಕಾಣ್ಬೋದೇ ಹೊರತು ಬೇರೆ ಇತರೆ ಹುದ್ದೆಗಳಲ್ಲಿ ನಮ್ಮಲ್ಲಿ ಆ ಹುದ್ದೆಗಳು ಇಲ್ವಲ್ಲ. ಅಲ್ಲಿ ನಿರ್ವಾಹಕರ ಹುದ್ದೆ ಇಲ್ದಾಗ ಅವ್ರನ್ನ ನಿರ್ವಾಹಕರ ವೇತನವನ್ನು ಅಲ್ಲಿ ಯಾವ ಹುದ್ದೆಗೆ ಅದನ್ನು ಅನ್ವಯಿಸ್ತಾರೆ, ಅದು ಎಲ್ಲ ಇವೆಲ್ಲ ಚರ್ಚೆ ಮಾಡುವಂತಹ ವಿಷಯಗಳು. ಸೊ ಸುಮ್ಮನೆ ಅದನ್ನು ಏಕಾಏಕಿ ಅದನ್ನು ಒಂದೇ ಒಂದೇ ದಿನದಲ್ಲಿ ಅದನ್ನು ಅನ್ವಯ ಅನ್ವಯ ಮಾಡೋದಕ್ಕೆ ಅಥವಾ ಒಂದು ಆಗೋ ಆಗುವಂಥ ಕೆಲಸಗಳಲ್ಲ ಅದು. ಅದು ನಾವು ಮತ್ತೆ ಅದನ್ನು ಸು ಕೂಲಂಕುಷವಾಗಿ ಸೈಂಟಿಫಿಕ್ಕಾಗಿ ಅದನ್ನು ನಾವು ಚರ್ಚೆ ಮಾಡಿ ಯಾವ ಹುದ್ದೆಗಳಿಗೆ ಅದು ಅಥವಾ ಎಜುಕೇಷನ್ ಮೇಲೆ ಬೇಸ್ ಇರ್ಬೋದು ಅಥವಾ ಇನ್ಯಾವುದಾದ್ರು ಬೇಸ್ಗಳ ಮೇಲೆ ಅದನ್ನು ಅದನ್ನು ಚರ್ಚೆ ಮಾಡಿದ ನಂತರ ಏನಾದ್ರು ಅದನ್ನು ನಾವು ಸಮಾನಾಂತರ ಹುದ್ದೆಗಳ ಬಗ್ಗೆ ನಾವು ಮಾತಾಡ್ಬೋದು ಅಥವಾ ವೇತನಗಳನ್ನು ಹೆಚ್ಚಿಗೆ ಮಾಡ್ಬೋದು ಅಂತ ಹೇಳ್ಬೇಕಾಗತ್ತೆ. ಮತ್ತೊಂದು ಪ್ರಮುಖವಾದ ವಿಷಯ ನಿಮ್ಮ ಗಮನ ತರಬೇಕು ಅಂದರೆ, ಈಗ ಮೊನ್ನೆ ಮೊನ್ನೆ ಮಾರ್ಚಲ್ಲಿ ಒಂದು ಪ್ರಶ್ನೆಯನ್ನು ಕೆಲವು ಶಾಸಕರು ನಮ್ಮ ವೇತನಗಳಿಗೆ ಸಂಬಂಧಪಟ್ಟಂಗೆ, ಅದು ನಮ್ಮದು ಏನು ಎರಡು ಪ್ರಮುಖವಾದ ಬೇಡಿಕೆ ಇದೆಯಲ್ಲ, ಅದು ಒಂದದು ಮೂವತ್ತೆಂಟು ತಿಂಗಳ ಅರಿಯರ್ಸು, ಆಮೇಲೆ ಒಂದೊಂದು ಇಪ್ಪತ್ತ್ನಾಲ್ಕರಿಂದ ಬರಬೇಕಾದಂಥ ವೇತನ ಪರಿಷ್ಕರಣೆ ಮತ್ತು ಇನ್ನಿತರ ಬೇಡಿಕೆಗಳೇನಿದೆ, ಆ ಬೇಡಿಕೆಗಳ ಬಗ್ಗೆ ಹಲವಾರು ಶಾಸಕರು ಕಳೆದ ಮಾರ್ಚಲ್ಲಿ ನಡೆದಂಥ ಶಾಸನ ಸಭೆಯಲ್ಲಿ ಪ್ರಶ್ನೆಗಳು ಮಾಡಿದರು. ಆ ಪ್ರಶ್ನೆಗಳ ಮಾಡೋ ಸಂದರ್ಭದಲ್ಲಿ ಒಬ್ಬ ಒಬ್ಬ ಶಾಸಕರ ಬಗ್ಗೆ ನಾನು ಇಲ್ಲಿ ನಿಮಗೆ ಗಮನ ತರಕ್ಕೆ ಇಷ್ಟಪಡ್ತೇನೆ. ಅದು ಮಹೇಶ್ ತೆಂಗಿನಕಾಯಿ ಅಂತೇಳಿ ಹುಬ್ಬಳ್ಳಿ ನಗರದ ಶಾಸಕರವರು. ಅವರು ಕೂಡ ಹಲವಾರು ಪ್ರಶ್ನೆಗಳನ್ನ ಅಲ್ಲಿ ಪ್ರಶ್ನೆ ಮಾಡಿದ್ದಾರೆ ಯಾರಿಗೆ ಸರ್ಕಾರದ ಮುಂದೆ. ಆ ಪ್ರಶ್ನೆ ಮಾಡಿದಾಗ ಅವರು ಒಂದು ಲಿಖಿತವಾದ ಉತ್ತರವನ್ನು ಕೊಟ್ಟಿದ್ದಾರೆ, ಸಾರಿಗೆ ಮಂತ್ರಿ ಲಿಖಿತವಾದ ಉತ್ತರವನ್ನು ಕೊಟ್ಟಿದ್ದಾರೆ. ಆ ಲಿಖಿತವಾದ ಉತ್ತರದಲ್ಲಿ ಏನು ಸ್ಪಷ್ಟವಾಗಿ ಹೇಳಿದ್ದಾರೆ ಅಂದರೆ, ಇದು ಸಾರಿಗೆ ಸಂಸ್ಥೆಗಳು ಆರ್ ಟಿ ಸಿ ಆ್ಯಕ್ಟ್ ನಾವು ಸಾವಿರದ ಒಂಬೈನೂರ ಐವತ್ತರ ಅಡಿಯಲ್ಲಿ ರಚನೆ ಆದಂಥ ಅವೆಲ್ಲ ಒಂದು ಅವ್ರದ್ದೇ ಒಂದು ಇಂಡಿಪೆಂಡೆಂಟ್ ಕಾರ್ಪೊರೇಷನ್ ಎಲ್ಲ ಅದು. ಆದ್ದರಿಂದ ಅವರಿಗೆ ಈ ಸರ್ಕಾರಿ ನೌಕರರು ಕೊಡ್ತಕ್ಕಂಥ ವೇತನಗಳನ್ನು ಅಲ್ಲಿ ನಾವು ನೇರವಾಗಿ ಅವ್ರಿಗೆ ಜಾರಿ ಮಾಡೋಕ್ಕೆ ಬರೋದಿಲ್ಲ. ಮತ್ತು ಅವರು ಏನಿದೆ, ಅವರು ನೌಕರರ ವೇತನಗಳು ಅಥವಾ ಇತರ ಸೌಲಭ್ಯಗಳು ಏನಿದೆ ಅವರ ಆಂತರಿಕ ಮೂಲಗಳಿಂದನೇ, ಅಂದರೆ ನಮ್ಮ ಕೆ ಎಸ್ ಆರ್ ಟಿ ಸಿಲಿ ಏನು ರೆವಿನ್ಯೂ ಜನ್ರೇಟ್ ಆಗುತ್ತೆ ಆ ರೆವಿನ್ಯೂಗಳಿಂದನೇ ಅದನ್ನು ಬರ್ಸ್ಕೊಳ್ಬೇಕಾಗುತ್ತೆ ಅನ್ನೋ ಮಾತನ್ನು ಒಂದು ಸ್ಪಷ್ಟ ಹೇಳಿದ್ದಾರೆ. ಎರಡನೇ ಇನ್ನೊಂದು ಸ್ಪಷ್ಟವಾದ ಮಾತಂದರೆ, ಇವತ್ತು ನಮ್ಮ ಸಾರಿಗೆ ಸಂಸ್ಥೆಗಳಲ್ಲಿ ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಅಥವಾ ಐವತ್ತು ವರ್ಷಗಳಿಂದ ನಮ್ಮ ಸಾರಿಗೆ ಸಂಸ್ಥೆಗಳ ವೇತನ ಪರಿಷ್ಕರಣೆ ನಾಲ್ಕು ವರ್ಷಗಳಿಗೆ ಒಮ್ಮೆ ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ಸ್ ಆ್ಯಕ್ಟ್ ಅಡಿಯಲ್ಲಿ ಅವು ಆಗ್ತಾ ಬರ್ತಾ ಇದೆ. ಈಗಲೂ ಕೂಡ ಅದು ಆ ವಿಷಯಗಳು ಏನಿದೆ ಅದು ಈಗಲೂ ಕೂಡ ಅದು ಅದು ಕೂಡ ಸರ್ಕಾರದ ಮುಂದೆ ಚರ್ಚೆಯ ಹಂತದಲ್ಲಿದೆ. ಅದನ್ನು ನಾವು ತಕ್ಷಣ ಅದನ್ನು ಜಾರಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಅನ್ನೋ ಮಾತನ್ನು ಅವರು ಲಿಖಿತವಾಗಿ ಶಾಸಕರಿಗೆ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಸ್ಪಷ್ಟವಾದ ಒಂದು ವಿಷಯ ಅಂದರೆ ನಮ್ಮ ನಮ್ಮದು ಇಂಡಸ್ಟ್ರಿ ಅನ್ನೋದು ಸ್ಪಷ್ಟವಾಗುತ್ತೆ. ನಮ್ಮದು ನಮ್ಮ ಸಾರಿಗೆ ನಿಗಮಗಳೇನಿದೆ ಅದೊಂದು ಕೈಗಾರಿಕೆ. ಅದು ಕೈಗಾರಿಕೆ ಅಂತೇಳಿ ಸುಮಾರು ಹಲವಾರು ವರ್ಷಗಳಿಂದ ಅದು ಘೋಷಣೆ ಆಗಿದೆ. ಈ ಘೋಷಣೆ ಆಗಿರೋದ್ರಿಂದ ಕೈಗಾರಿಕೆಗಳಿಗೆ ಯಾವ್ಯಾವ ಕಾಯ್ದೆಗಳು ಅನ್ವಯ ಆಗುತ್ತೆ, ಎಲ್ಲ ಕಾಯ್ದೆಗಳು ನಮ್ಮ ಸಾರಿಗೆ ಸಂಸ್ಥೆಗಳು ಅನ್ವಯ ಆಗುತ್ತೆ.
ಎಲ್ಲೋ ಒಂದು ಕಡೆ ಜಂಟಿ ಕ್ರಿಯೆ ಸಮಿತಿ ಸರಿಸಮಾನ ವೇತನಕ್ಕೆ ಹೋರಾಡ್ತಿಲ್ಲ, ಅಗ್ರಿಮೆಂಟ್ಗೆ ಹೋರಾಡ್ತಾ ಇದೆ ಅಂತ ಮಾತುಗಳು ಕೇಳ್ಪಡ್ತಾ ಇದೆ ಸರ್ ಆಚೆಗಳೇ ಕೆಲವೊಂದು.
ಇಲ್ಲ, ಅದು ವಾಸ್ತವಾಂಶ ಅಲ್ಲ. ನಮ್ಮ ಬೇಡಿಕೆ ನಿಜವಾಗ್ಲೂ ಹೇಳಬೇಕು ಅಂದರೆ ನೋಡಿ, ಹಿಂದೊಮ್ಮೆ ನಾವು ಯಾವಾಗ ವೇತನ ಪ್ರಕರಣ ಮಾಡ್ತಾಯಿದ್ವಿ, ಹಲವಾರು ವರ್ಷಗಳ ಹಿಂದೆ, ದಶಕಗಳ ಹಿಂದೆ ನಮ್ಮ ಸಾರಿಗೆ ನೌಕರರ ವೇತನ ಸ ಸರ್ಕಾರಿ ನೌಕರರ ವೇತನಕ್ಕಿಂತ ಹೆಚ್ಚಿತ್ತು ಹೆಚ್ಚು ಹೆಚ್ಚಿತ್ತು. ಈಗ ಅದು ಕಾಲ ಕಾರಣಾಂತರಗಳಿಂದ ಇವತ್ತು ಯಾಕಂದರೆ ಇವತ್ತು ಏಕಪಕ್ಷೀಯ ಘೋಷಣೆ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಅದು ಅದು ಕಡಿಮೆ ಆಗ್ತಾಯಿದೆ. ನಮ್ಮ ಜಂಟಿ ಕ್ರಿಯಾ ಸಮಿತಿ ಎರಡು ಸಾವಿರದ ಹನ್ನೆರಡು ಅಥವಾ ಹದಿನಾರು ಇಪ್ಪತ್ತರಲ್ಲಿ ನಾವೇನು ಜಂಟಿ ಕ್ರಿಯಾ ಸಮಿತಿಯನ್ನು ನಾವು ರಚನೆ ಮಾಡ್ಕೊಂಡು ಹೋರಾಟ ಮಾಡ್ಕೊಂಡು ಬರ್ತಾಯಿದ್ದೀವಿ. ಆ ಒಂದು ಸರ್ಕಾರಿ ನೌಕರರಿಗೆ ನಮ್ಮ ಸಾರಿಗೆ ನೌಕರರ ನಡುವೆ ಏನೊಂದು ಅಂತರ ಇತ್ತಲ್ಲ, ಆ ಅಂತರ ನಾವು ಕಡಿಮೆ ಮಾಡ್ಕೊಂಡು ಬರ್ತಾನೇ ಇದ್ದೀವಿ. ಅದನ್ನು ಇವತ್ತು ಅವತ್ತು ಇವತ್ತು ನಾವು ಎರಡು ಸಾವಿರದ ಹನ್ನೆರಡರಲ್ಲಿ ನಾವು ಮುಷ್ಕರ ಮಾಡೋ ಸಂದರ್ಭದಲ್ಲಿ ಅವತ್ತು ಕೂಡ ನೋಡಿ ಹನ್ನೆರಡರಲ್ಲಿ ಅವರು ಏಕಪಕ್ಷ ಘೋಷಣೆ ಮಾಡೋರು. ಅದಾದಮೇಲೆ ನಂತರ ಇಂಕ್ರಿಮೆಂಟ್ ಡಬಲ್ ಆಯಿತು. ಮತ್ತು ಹದಿಮೂರರಲ್ಲಿ ಇನ್ನು ಮತ್ತೊಂದು ಎಪ್ಪತ್ತಾರು ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟ್ ವೇತನ ಏನು ಡಿ ಎ ಇತ್ತು ಅದನ್ನು ಮರ್ಜ್ ಮಾಡಿ ಮೂಲ ವೇತನಕ್ಕೆ, ಮತ್ತು ಹದಿಮೂರರಲ್ಲಿ ಮತ್ತೊಂದು ವೇತನ ಪ ಪರಿಷ್ಕರಣೆ ಆಯ್ತದು. ಅದರಿಂದ ಕಾರ್ಮಿಕರಿಗೆ ಅಲ್ಲಿ ಹೆಚ್ಚು ಕಡಿಮೆ ಡಬಲ್ ಬೆನಿಫಿಟ್ ಆಯ್ತವ ಆಗಲೂ ಕೂಡ. ಮತ್ತು ಹದಿನಾರಲ್ಲೂ ಕೂಡ ಅದನ್ನು ನಮ್ಮ ಇದೇ ಮಾನ್ಯ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭ ಕೂಡ ಜಂಟಿ ಕ್ರಿಯಾ ಸಮಿತಿ ಮತ್ತೆ ಅಂತರ ಮತ್ತೆ ಹತ್ತು ಪರ್ಸೆಂಟ್ ಘೋಷಣೆ ಮಾಡೋದ್ರಿಂದ ಹನ್ನೆರಡುವರೆ ಪರ್ಸೆಂಟ್ ಕೊಡಿಸಿದ್ದೀವಿ. ಮತ್ತು ಇಪ್ಪತ್ತರಲ್ಲಿ ಮತ್ತೆ ಅದನ್ನು ಇಪ್ಪತ್ತ್ಮೂರರಲ್ಲಿ ಮತ್ತೆ ಅದನ್ನು ಹನ್ನೆರಡುವರೆ ಪರ್ಸೆಂಟ್ ಇದ್ದು ಹದಿನೈದು ಪರ್ಸೆಂಟ್ ಆಗಿದೆ. ಅಂದರೆ ಜಂಟಿ ಕ್ರಿಯಾ ಸಮಿತಿ ಏನೊಂದು ಅಂತರ ಏನಿತ್ತದು ನಮ್ಮ ಸಾರಿಗೆ ನೌಕರಿಗೂ ಮತ್ತು ಇವು ರಾಜ್ಯ ಸರ್ಕಾರಿ ನೌಕರ ಮಧ್ಯೆ ಏನೊಂದು ವೇತನಗಳಲ್ಲಿ ತಾರತಮ್ಯ ಇತ್ತು, ಅಂತರ ಏನು ಭಾಳ ಇತ್ತು, ಅದನ್ನು ಆ ಅಂತರವನ್ನು ಪದೇ ಪದೇ ಅದನ್ನು ಕಡಿಮೆ ಮಾಡ್ಕೊಂಡು ಬರ್ತಾನೆ ಇದ್ವಿ. ನಾವು ಯಾವುದು ಜಂಟಿ ಕ್ರಿಯಾ ಸಮಿತಿ ಸರ್ಕಾರಿ ಸಮಾನ ವೇತನ ಅಂತಲ್ಲ, ನಾವು ನಮ್ಮ ಬೇಡಿಕೆ ಏನಿದ್ರು ಕೂಡ ನೀವು ಕಳೆದ ಬಾರಿ ಇಟ್ಟಿದ್ದ ಬೇಡಿಕೆಯಲ್ಲಿ ನೋಡಿ, ನಾವು ಸರ್ಕಾರಿ ನೌಕರರಿಗೆ ಏನು ಘೋಷಣೆ ಮಾಡಿದ್ದಾರೆ ಅದಕ್ಕಿಂತ ಹೆಚ್ಚು ವೇತನ ಕೊಡಬೇಕು ಅಂತೇಳಿ ನಾವು ಹೋರಾಟ ಮಾಡ್ತಿದ್ದೀವಿ ಹೊರತು ಸರಿಸಮಾನ ಅಲ್ಲ. ನಮ್ಮ ನೌಕರರ ಕೆಲಸವೇ ಬೇರೆ, ಅಲ್ಲಿ ಸರ್ಕಾರಿ ನೌಕರರ ಕೆಲಸವೇ ಬೇರೆ. ನಮ್ಮ ಸ ನಮ್ಮ ಸಾರಿಗೆ ನೌಕರರ ಕೆಲಸ ಎಷ್ಟು ಕ್ಲಿಷ್ಟ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ ಅಲ್ವಾ? ಎಷ್ಟು ಕಷ್ಟಕರವಾದ ಗೊತ್ತೇ ಇದೆ. ರಾತ್ರಿ ಆಗಲೂ ದುಡಿತೀವಿ, ಇಪ್ಪತ್ನಾಲ್ಕು ಗಂಟೆ ದುಡಿತೀವಿ, ಮುನ್ನೂರ ಅರವತ್ತೈದು ದುಡಿತೀವಿ, ಹಬ್ಬ ಹರಿದಿನ ಏನೇ ಇರಲಿ ನಾವು ಪ್ರಾ ಬಹುಶಃ ಸಾರಿಗೆ ನೌಕರರು ಮಾಡುವಂಥ ಕ್ಲಿಷ್ಟಕರವಾದಂತಹ ಕೆಲಸ ಬೇರೆ ಯಾವುದೇ ಇಲಾಖೆಗಳಿಲ್ಲ, ಯಾವುದೇ ಕೈಗಾರಿಕೆಗಳು ಇಲ್ಲ. ಆ ನಮ್ಮ ಜಂಟಿ ಕ್ರಿಯಾ ಸಮಿತಿಯ ಪ್ರಮುಖವಾದ ಬೇಡಿಕೆ ಅಂದರೆ ಹೆಚ್ಚು ವೇತನ ಕೊಡಬೇಕು ಅಂತೇಳಿ. ಏನು ಹೇಳಿ, ಸಾ ಈಗ ಸರ್ಕಾರಿ ನೌಕರಿಗಿಂತ ಹೆಚ್ಚು ವೇತನವನ್ನು, ಸೌಲಭ್ಯಗಳನ್ನು ಕೊಡಬೇಕು ಅನ್ನೋಂಥ ನಿಲುವಿನಲ್ಲೇ ನಾವು ಇವತ್ತನ್ನು ನಾವು ಬೇಡಿಕೆಗಳನ್ನ ಇಟ್ಟಿದ್ದೇವೆ ಹೊರತು ಸಮಾನ ವೇತನ ಸಮಾನ ವೇತನ ಅವ್ರು ಕೊಟ್ಟಷ್ಟು ನಾವು ಕೊಡೋದ್ರೆ ನಮಗೂ ನಮ್ಮ ಕೆಲಸಕ್ಕೂ ಅವ್ರ ಕೆಲಸಕ್ಕೂ ವ್ಯತ್ಯಾಸ ಇದೆ ಅಲ್ವಾ? ಯಾರು ಯಾರೇ ಕೆಲಸ ಮಾಡಿರಲಿ, ನಮ್ಮ ನಮ್ಮ ಡ್ರೈವರ್ಗೂ ಅಲ್ಲಿ ಡ್ರೈವರ್ಗೂ ಏ ನಮ್ಮ ಡ್ರೈವರ್ ಮಾಡೋ ಕೆಲಸ ಅಲ್ಲಿ ಡ್ರೈವರ್ ಕೆಲಸ ಮಾಡ್ತಾನ? ಅಲ್ಲಿ ಡ್ರೈವರ್ಗಳ ಸಂಖ್ಯೆನೇ ಭಾಳ ಕಮ್ಮಿ ಇದೆ. ಅವ್ರು ಬರೀ ಒಂದು ಕಾರ್ ಡ್ರೈವ್ ಮಾಡ್ತಾರೆ, ಎಲ್ಲ ಒಂದು ಗಂಟೆ ಎರಡು ಗಂಟೆ ಯಾವುದೋ ಅಧಿಕಾರಿಗಳನ್ನ ಮನೆಗೆ ಮನೆಯಿಂದ ಕಚೇರಿ, ಕಚೇರಿಯಿಂದ ಮನೆಗೆ ಅಥವಾ ಇನ್ಯಾವುದೋ ಒಂದು ಸಮಾರಂಭ ಕರ್ಕೊಂಡು ಹೋಗೋದು ಬಿಟ್ಟರೆ ನಮ್ಮಲ್ಲಿ ನಮ್ಮ ಡ್ರೈವರ್ಗಳು ಮಾಡುವಂಥ ಕ್ಲಿಷ್ಟಕರವಾದಂತಹ ಕೆಲಸವನ್ನು ಅಥವಾ ಒಂದು ಬಸ್ನಲ್ಲಿ ನಲವತ್ತೈವತ್ತು ನೂರು ಪ್ರಯಾಣಿಕರನ್ನು ಕೊಂಡೊಯ್ದು ಅವರ ಪ್ರಾಣಗಳನ್ನು ಅವರನ್ನು ರಕ್ಷಣೆ ಮಾಡುವಂತಹ ಜವಾಬ್ದಾರಿ ಕೆಲಸ ನಮ್ಮ ಸರ್ಕಾರಿ ಚಾಲಕರಿಗಿಲ್ಲ. ನಮ್ಮ ನಮ್ಮ ನಿರ್ವಾಹಕರು ಮಾಡುವಂಥ ಕಿಟ್ಟೋರ ಕೆಲಸ ಅಲ್ಲಿ ಅಲ್ಲಿ ಯಾರಿಗಿದೆ? ಅಲ್ಲಿ ಯಾರಿಗೂ ಇಲ್ಲ. ಅಲ್ಲಿ ನಮ್ಮ ಜೂನಿಯರ್ ಅಸಿಸ್ಟೆಂಟ್ ತಗೊಳ್ಳಿ, ಜೂನಿಯರ್ ಅಸಿಸ್ಟೆಂಟ್ ನಮ್ಮ ಡಿಪೋಗಳಲ್ಲಿ ಅಥವಾ ವಿಭಾಗ ಕಚೇರಿಗಳಲ್ಲಿ ಮಾಡೋಷ್ಟು ಕಿಟ್ಟೋರ ಕೆಲಸನ ಅಲ್ಲಿ ಇರ್ತಕ್ಕಂಥ ಜೂನಿಯರ್ ಅಸಿಸ್ಟೆಂಟ್ಗೆ ಇಲ್ಲ. ಅದು ನಮ್ಮ ಕೆಲಸಗಳನ್ನು ಸರ್ಕಾರಿ ನೌಕರರ ಕೆಲಸಗಳಿಗೆ ಯಾವತ್ತೂ ಕೂಡ ಹೋಲಿಸೋದಕ್ಕೆ ಅದು ಅಸಾಧ್ಯವಾದ ಕೆಲಸ ಅದು. ಆಡಿದ ಆ ಕಾರಣದಿಂದ ಏನು ಮಾಡ್ತೀವಿ ನಾವು, ಹೆಚ್ಚಿನ ಸೌಲಭ್ಯಗಳನ್ನು ನಾವು ಕೊಡಬೇಕು ಅಂತೇಳಿ ಮಾಡಿದ್ದೇವೆ. ಈಗ ಉದಾಹರಣೆಗೆ ಹೇಳಬೇಕು ಅಂದರೆ ಇವಾಗ ನಾವು ಇದು ಡಿಪೋದಲ್ಲಿ ಜೂನಿಯರ್ ಅಸಿಸ್ಟೆಂಟ್ ಕೆಲಸ ಮಾಡ್ತಾರೆ, ಅವ್ರು ಯಾಕೆ ಮಂತ್ಲಿ ಅಲವೆನ್ಸನ್ನು ಕೊ ಹೆಚ್ಚು ಎಷ್ಟೇ ಕೊಡಿಸ್ತೀವಿ ಅವ್ರಿಗೆ? ಈಗ ಡಿಪೋದಲ್ಲಿ ಕೆಲಸ ಮಾಡುವಂಥ ಜೂನಿಯರ್ ಅಸಿಸ್ಟೆಂಟಲ್ಲಿ ಯಾರಿಗೇ ಆಗಲಿ ಅವ್ರಿಗೆ ಹೆಚ್ಚಿಗೆ ಕೆಲಸ ಕೊಡೋದು ಮಾಡಿದ್ದೀವಿ. ಈಗ ವರ್ಕ್ಶಾಪಲ್ಲಿ ಕೆಲಸ ಮಾಡೋಂಥವ್ರಿಗೆ ಅವ್ರಿಗೆ ದಿನ ಅವ್ರಿಗೆ ಕೆ ಹಾಲು ಕೊಡಬೇಕು ಅಂತೇಳಿ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀವಿ. ಅವ್ರು ಯಾಕೆ ಅವ್ರಿಗೆ ಯಾಕೆ ಹಾಲು ಹಾಕಿ ಕೊಡ್ಬೇಕು ಅವ್ರಿಗೆ? ಅಥವಾ ಹಾಲು ಇಲ್ದವ್ರು ಹಾಲು ಪುಡಿ ಹಾಕಿ ಕೊಡ್ಬೇಕು ಅಂತ ಕೇಳಿದ್ದೀವಿ. ಅವ್ರಿಗೆ ಬಾಟ ಅದಕ್ಕೆ ಕೊಡ್ತೀವಿ, ಇನ್ಸೆಂಟಿವ್ ಅದಕ್ಕೆ ಕೊಡ್ತೀವಿ, ಅವ್ರಿಗೆ ಕೆಲಸ ಮಾಡಿ ಇನ್ಸೆಂಟಿವ್ ಕೊಡಬೇಕು ಅಂತ ಮಾಡಿದ್ದೀವಿ. ಇವೆಲ್ಲ ಏನಂದರೆ ನಾವು ಸಾರಿಗೆ ನೌಕರಿಗೆ ಸರ್ಕಾರಿ ನೌಕರಿಗಿಂತ ಹೆಚ್ಚಿನ ಸೌಲಭ್ಯಗಳನ್ನು ಕೊಡಬೇಕು ಅನ್ನೋದೇ ಮೊದಲಿಂದಲೂ ಕಳೆದ ಐವತ್ತೆಂಟು ಅರವತ್ತೆಂಟು ಮಾಡ್ಕೊಂಡು ಬಂದಿದ್ದದು. ಹಲವಾರು ಸೌಲಭ್ಯಗಳನ್ನು ನಾವು ಕೊಡಿಸಿದ್ದೀವಿ. ಸರ್ಕಾರಿ ನೌಕರಿ ಇಲ್ಲದಂಥ ಸೌಲಭ್ಯಗಳನ್ನು ನಾವು ಕೊಡಿಸಿದ್ದೇವೆ. ಪ್ರಮುಖವಾದ ಎರಡು ವಿಷಯ ನಿಮ್ಗೆ ಗಮನ ತರಲೇಬೇಕಾಗತ್ತೆ. ಒಂದು ಗ್ರ್ಯಾಚ್ಯುಟಿ. ಈ ಗ್ರ್ಯಾಚ್ಯುಟಿ ಆ್ಯಕ್ಟ್ ಕೂಡ ನಮ್ಗೆ ಅನ್ವಯಿಸುತ್ತೆ ಎಲ್ಲ ಕಡೆನೂ. ಇಡೀ ದೇಶದಲ್ಲಿ ಇಲ್ಲದೇ ಇರುವಂಥ ಸೌಲಭ್ಯಗಳನ್ನು ನಮ್ಮ ಸಾರಿಗೆ ನೌಕರರಿಗೆ ನಾವು ಅಗ್ರಿಮೆಂಟ್ ಮೂಲಕ ನಾವು ಕೊಡಿಸಿದ್ದೇವೆ. ಅದೇನು ನಮ್ಮಲ್ಲಿ ಸೀಲಿಂಗ್ ಇಲ್ಲ. ಗ್ರ್ಯಾಚ್ಯುಟಿ ಆ್ಯಕ್ಟಲ್ಲಿ ಸೀಲಿಂಗ್ ಇದೆ, ನಮ್ಮಲ್ಲಿ ಸೀಲಿಂಗ್ ಇಲ್ಲ. ಎಷ್ಟೇ ಇದು ಕೂಡ ಅಲ್ಲ, ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಇದು ಕೂಡ ನಮ್ಮಲ್ಲಿ ವಿತೌಟ್ ಸೀಲಿಂಗು ನಮ್ಮ ಗ್ರ್ಯಾಚ್ಯುಟಿನ ನಮ್ಮಲ್ಲಿ ನಿವೃತ್ತ ನೌಕರರಿಗೆ ಅವರು ಕೊಡ್ತಾರೆ ನಮ್ಮ ಸಾರಿಗೆ ನಿಗಮದಲ್ಲಿ. ಎರಡನೇದು ಈ ಸ್ಟಾಗ್ನೇಷನ್ ಇಂಕ್ರಿಮೆಂಟ್ ಅಂತೇಳಿ, ಈ ಮೊನ್ನೆ ಸ್ಟಾಗ್ನೇಷನ್ ಇಂಕ್ರಿಮೆಂಟ್ ಬಗ್ಗೆ ನಮ್ಮ ಒಂದು ಸುತ್ತೋಲೆ ಆಲೇ ಹೊರಡಿಸಿದ್ದಾರೆ. ಯಾವ ಕಾರಣದಿಂದ ಹೊರಡಿಸಿದ್ದಾರೆ ಅಂದರೆ, ನಾವು ಹಿಂದೆ ಮಾಡಿದಂತಹ ಏನು ಕೈಗಾರಿಕಾ ಒಪ್ಪಂದ ಇದೆ, ಆ ಕೈಗಾರಿಕಾ ಒಪ್ಪಂದಗಳ ಮೂಲಕನೇ ಇವತ್ತು ಸ್ಟಾಗ್ನೇಷನ್ ಇಂಕ್ರಿಮೆಂಟ್ನ ಎಲ್ಲ ನೌಕರಿಗೆ ಅದನ್ನು ಅನ್ವಯ ಮಾಡಿ ಅದನ್ನು ಮುಂದುವರಿಸಿ, ಸೌಲಭ್ಯ ಮುಂದುವರಿಸಿ ಅಂತೇಳಿ ಈ ಕಳೆದ ಹದಿನೈದು ದಿವಸ ಮುಂಚೆ ಈಗಿನ ಎಮ್ ಡಿ ಅವರು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಸ್ಟಾಗ್ನೇಷನ್ ಇಂಕ್ರಿಮೆಂಟು ನಮ್ಮ ಸರ್ಕಾರಿ ನೌಕರಿಗಿಲ್ಲ, ಆ ಸೌಲಭ್ಯ ಸರ್ಕಾರಿ ನೌಕರಿಗಿಲ್ಲ. ಯಾವುದೇ ಒಂದು ಸ್ಕೇಲಲ್ಲೇ ಒಂದು ಅಂತಿಮ ಘಟ್ಟವನ್ನು ಒಬ್ಬ ನೌಕರ ತಲುಪಿದಾಗ ಆ ನಂತರ ಅವ್ರ ಇಂಕ್ರಿಮೆಂಟು ಕೊಡಲಿಕ್ಕೆ ಅವಕಾಶ ಸರ್ಕಾರದಲ್ಲಿ ಇರಲಿಲ್ಲ. ಅವ್ರು ಕೆಲವೊಮ್ಮೆ ಎರಡು ವರ್ಷಕ್ಕೊಮ್ಮೆ ಕೊಡ್ತಾಯಿದ್ರು, ಈಗ ಮತ್ತು ಎಂಟು ವರ್ಷಕ್ಕೊಮ್ಮೆ, ಎಂಟು ವರ್ಷಕ್ಕೆ ಮಾತ್ರ ಸೀಮಿತ ಆಗಿದೆ. ಬಟ್ ನಮ್ಮಲ್ಲಿ ಆ ಥರ ಇಲ್ಲ. ಅವ್ನು ಯಾವುದೊಬ್ಬ ನೌಕರ ಅವನ ಪೇ ಸ್ಕೇಲಲ್ಲಿ, ವೇತನ ಶ್ರೇಣಿಯಲ್ಲಿ ಅಂತಿಮ ಘಟ್ಟವನ್ನು ತಲುಪಿದ ನಂತರ ಅವನು ಕೊನೆಯ ಹಂತದಲ್ಲಿ ಏನೊಂದು ಇಂಕ್ರಿಮೆಂಟ್ ತೆಗೆದುಕೊಳ್ತಾ ಇದ್ದ, ಆ ಇಂಕ್ರಿಮೆಂಟು ನಿರಂತರವಾಗಿ ಅವನಿಗೆ ಬರ್ತಾನೇ ಇರುತ್ತೆ. ಅದಕ್ಕೆ ನಾನು ಕೂಡ ಒಬ್ಬ ಉದಾಹರಣೆಯೇ, ಎಲ್ರಿಗೂ ಬರುತ್ತೆ ಸ್ಟ್ಯಾಚ್ಯೂಟರಿ ಇಂಕ್ರಿಮೆಂಟ್, ಎಲ್ರಿಗೂ ಕಂಟಿನ್ಯೂ ಆಗೇ ಆಗುತ್ತೆ. ಆ ರೀತಿ ಇದ್ದಾಗ ಅಂಥ ಎಲ್ಲ ಸೌಲಭ್ಯಗಳನ್ನ, ಹೆಚ್ಚಿನ ಸೌಲಭ್ಯಗಳನ್ನು ನಾವು ಕೈಗಾರಿಕಾ ಒಪ್ಪಂದಗಳ ಮೂಲಕ ಸಾರಿಗೆ ನೌಕರಿಗೆ ಕೊಡಿಸಿದ್ದೇವೆ. ಈಗಲೂ ನಮ್ಮ ಜಂಟಿ ಕ್ರಿಯಾ ಸಮಿತಿಯ ಬೇಡಿಕೆ ಏನಂದರೆ, ನಮಗೆ ನಮ್ಮ ಸಾರಿಗೆ ನೌಕರರಿಗೆ ಅವರ ನೌಕರಿಗೆ ತಕ್ಕಂತಹ ವೇತನವನ್ನು ಕೊಡಬೇಕಾಗತ್ತೆ, ಹೆಚ್ಚಿನ ಸೌಲಭ್ಯ ಕೊಡಬೇಕಾಗತ್ತೆ ನಮ್ಮ ನಿಲುವು ಅದು. ಅದರಿಂದ ಅದನ್ನು ಅದನ್ನು ಅದು ಏನೊಂದು ತಪ್ಪು ಕಲ್ಪನೆ ಕಾರ್ಮಿಕರಿದೆ, ದಯವಿಟ್ಟು ಅದನ್ನು ಆ ತಪ್ಪು ಕಲ್ಪನೆಯಿಂದ ದಯವಿಟ್ಟು ಹೊರಗೆ ಬನ್ನಿ, ಅಥವಾ ಅದನ್ನು ತಪ್ಪು ಕಲ್ಪನೆ ಇಟ್ಕೊಳ್ಬೇಡಿ ಅಂತೇಳಿ ನಾನು ಎಲ್ಲ ಕಾರ್ಮಿಕರಿಗೂ ನಾನು ಕೇಳ್ಕೊಳ್ತೀನಿ.
ಸರ್, ಎಲ್ಲೋ ನೌಕರರು ಜಂಟಿ ಸಮಿತಿ ಮುಷ್ಕರಕ್ಕೆ ಕೈ ಜೋಡಿಸಿ ಇವತ್ತು ಮೂವತ್ತಾರು ಸಾವಿರ ಜನಕ್ಕೆ ಪಿ ಎಲ್ ಕೊಟ್ಟಿದ್ದಾರೆ ಅಂತ ಮಾತು ಓಡಾಡ್ತಿದೆ ಸರ್. ಅದು ಎಲ್ಲೋ ಕೆಲವು ನಾಯಕರು ಎಲ್ಲೋ ಕೂತ್ಕೊಂಡು ಆ ನೌಕರಿಗೆ ಹಂಗಾಗ್ಬಿಡ್ತು ಹಿಂಗಾಗ್ಬಿಡ್ತು ಅಂತ ಬಿಟ್ಟು ಆಲೋಚನೆ ಮಾಡ್ತಾ ಇದ್ದೀನಿ ಹಂಗೆ ಹಿಂಗೆ ಅಂತ ಸುದ್ದಿ ಮಾಧ್ಯಮದಲ್ಲೆಲ್ಲ ಓಡಾಡ್ತಾ ಇದೆ ಸರ್.
ಹ್ಞೂ
ಈ ಜಂಟಿ ಸಮಿತಿಯಾಗಿ ಸಪೋರ್ಟ್ ಕೊಟ್ಟು ಇಷ್ಟೆಲ್ಲ ಅನುಭವ ನೌಕರರಿಗೆ ಏನು ಹೇಳ್ತೀರಿ ಸರ್?
ಮುಷ್ಕರ ನೋಟಿಸನ್ನು ಯಾತಕ್ಕೆ ಕೊಡಬೇಕನ್ನೋ ಪ ಪರಿಸ್ಥಿತಿ ಬಂತು ಅಂದರೆ, ಈಗ ಸಾಕಷ್ಟು ವಿಚಾರಗಳನ್ನ ನಿಮ್ಮ ಎಲ್ಲ ಕಾರ್ಮಿಕ ಗಮನ ತಂದಿದ್ದೀವಿ. ಈಗ ನಾವು ಒಂದು ಒಂದು ಇಪ್ಪತ್ತ ನಾಲ್ಕರಲ್ಲೇ ನಮ್ಮ ಜಂಟಿ ಕ್ರಿಯಾ ಸಮಿತಿಯಿಂದ ವೇತನ ಪರಿಷ್ಕರಣೆ ಆಗಬೇಕು ಅಂದರೆ ಇಪ್ಪತ್ತೈದು ಪರ್ಸೆಂಟ್ ವೇತನ ಪರಿಷ್ಕರಣೆ ಆಗಬೇಕಾಗತ್ತೆ, ಬಾಟ ಗೀಟ ಎಲ್ಲ ಕೂಡ ಅವು ಹೆಚ್ಚಳ ಆಗಬೇಕಾಗತ್ತೆ, ಇನ್ಸೆಂಟಿವ್ ಹೆಚ್ಚಳ ಆಗಬೇಕಾಗತ್ತೆ. ಹಲವಾರು ಸೌಲಭ್ಯಗಳ ಬಗ್ಗೆ ನಾವು ಎಂಟು ಡಿಮಾಂಡ್ಗಳನ್ನು ಇಟ್ಟಿದ್ದೇವೆ. ಒಂದೊಂದು ಇಪ್ಪತ್ನಾಲ್ಕರ ನಂತರ ನಾವು ನಿರಂತರವಾದ ಪ್ರಯತ್ನವನ್ನು ಸರ್ಕಾರದ ಮುಂದೆ ಒತ್ತಾಯ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಅದನ್ನು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ಮಾಡ್ಕೊಂಡು ಬಂದಿದ್ದೀವಿ. ಆದರೂ ಕೂಡ ಅದು ಮತ್ತೆ ಅಕ್ಟೋಬರ್ನಲ್ಲಿ ನಮ್ಮ ಸಾರಿಗೆ ಮಂತ್ರಿಗಳ ಸಮ್ಮುಖದಲ್ಲಿ ಅವರೇ ಅಧ್ಯಕ್ಷತೆ ವಹಿಸಿದಂಥ ಒಂದು ಸಭೆಯಲ್ಲಿ ಅದು ಸುದೀರ್ಘ ಮಾತುಕತೆ ಆದ ನಂತರ ಅವತ್ತು ಮ ಸಾರಿಗೆ ಮಂತ್ರಿಗಳು ಹೇಳಿದರು, ಕಳೆದ ಈ ನಮ್ಮ ವೇತನ ಪರಿಷ್ಕರಣೆ ಮಾಡಬೇಕಾದ್ರೆ ನಮ್ಮ ಈ ನಮ್ಮ ಈ ಸಾರಿಗೆ ನಿಗಮಗಳ ದರಗಳ ಪರಿಷ್ಕರಣೆ ಆಗಬೇಕಾಗತ್ತೆ. ಹಾಗೆ ದರಗಳ ಪರಿಷ್ಕರಣೆ ಸುಮಾರು ವರ್ಷಗಳಿಂದ ಆಗಿಲ್ಲ, ಅದರಿಂದ ನಷ್ಟಗಳು ಅನುಭವಿಸ್ತಾ ಇದೆ. ಜ ದರಗಳ ಪರಿಷ್ಕರಣೆ ಆದ ನಂತರ ಖಂಡಿತವಾಗಿಯೂ ನಾವು ಇದನ್ನು ವೇತನ ಪರಿಷ್ಕರಣೆ ವಿಷಯಗಳನ್ನ ನಾವು ತೆಗೆದುಕೊಳ್ತೇವೆ, ಮಾಡ್ಕೊಳ್ತೇವೆ ಅನ್ನೋ ಭರವಸೆನ ಅವರು ಲಿಖಿತ ಮೂಲಕವಾಗಿ ಪ್ರೊಸೀಡಿಂಗ್ಸಲ್ಲಿ ಡ್ರಾ ಮಾಡಿ ಕೊಟ್ಟಿದ್ದಾರೆ. ನಾವು ಆ ಕಾರಣಕ್ಕೋಸ್ಕರ ನಾವು ಮ ಸರ್ಕಾರ ಮಾತುಗಳು ಕರೆದು ಮಾತುಕತೆ ಮಾಡ್ಬೋದು ಅನ್ನೋಂಥ ನಾವು ಒಂದು ನಿಲುವಲ್ಲಿ ಇದ್ವಿ. ಆದರೆ ಅವ್ರು ಮಾಡಿದಾಗ ಮತ್ತೆ ನಾವು ಡಿಸೆಂಬರ್ನಲ್ಲಿ ನಾವೊಂದು ಒಂಬತ್ತನೇ ತಾರೀಕು ಡಿಸೆಂಬರಲ್ಲಿ ಬೆಳಗಾವಿ ಅಧಿವೇಶನ ಆಗೋ ಸಂದರ್ಭದಲ್ಲಿ ನಾವು ಒಂದು ಮುಷ್ಕರದ ನೋಟಿಸನ್ನು ಸರ್ಕಾರಕ್ಕೆ ಜಾರಿ ಮಾಡಿ ಮೂವತ್ತೊಂದು ಹನ್ನೆರಡರಿಂದ ನಾವು ಮತ್ತೆ ನಾವು ಮುಷ್ಕರನ ನಿರಂತರ ದೀರ್ಘ ಮುಷ್ಕರನ ಹೂಡ್ತೇವೆ ಅನ್ನೋ ಒಂದು ನೋಟಿಸ್ ಕೊಟ್ಟಾಗ ನಮಗೆ ಇಪ್ಪತ್ತೊಂಬತ್ತು ಹನ್ನೆರಡರಲ್ಲಿ ಒಂದು ನಮ್ಮ ಮ್ಯಾನೇಜ್ಮೆಂಟಿಂದ ಒಂದು ಪತ್ರ ಬಂದದ್ದು, ದೀರ್ಘವಾದ ಪತ್ರ ಬಂದವ ಏನು ಅಂತಾರೆ, ಮಾನ್ಯ ಮುಖ್ಯಮಂತ್ರಿಗಳೇ ಖುದ್ದಾಗಿ ನಮ್ಮ ಬೇಡಿಕೆಗಳ ಬಗ್ಗೆ ಅವರೇ ಜನವರಿ ಹದಿನೈದರ ನಂತರ ಜಂಟಿ ಕ್ರಿಯಾ ಸಮಿತಿಯನ್ನು ಕರೆದು ಚರ್ಚೆ ಮಾಡಿ ಅದಕ್ಕೊಂದು ಅಂತಿಮವಾದ ತೀರ್ಮಾನ ಕೊಡ್ತಾರೆ ಅನ್ನೋಂಥ ಭರವಸೆಯನ್ನು ಲಿಖಿತ ಮೂಲಕವಾಗಿ ಕೊಟ್ಟರದನ್ನು ನಾವು ಕೂಡ ಮುಖ್ಯಮಂತ್ರಿಗಳೇ ಒಂದು ಸಭೆಯನ್ನು ಕರೆದು ಬೇಡಿಕೆಗಳ ಬಗ್ಗೆ ತೀರ್ಮಾನ ಮಾಡ್ತೀನಿ ಅಂದಾಗ ನಾವು ಅವ್ರ ಮಾತುಗಳ ಬಗ್ಗೆ ಗಮನ ನಾವು ಬೆಲೆಯನ್ನು ಕೊಡಬೇಕಾಗತ್ತೆ. ಬೆಲೆಯನ್ನು ಕೊಟ್ಟಿದ್ದೇವೆ, ಜಂಟಿ ಕ್ರಿಯಾ ಸಮಿತಿಯಿಂದ ಕೊಟ್ಟಿದ್ದೇವೆ. ಅದು ಕೂಡ ನಾವು ಏನು ಮುಷ್ಕರವನ್ನು ಮುಖ್ಯಮಂತ್ರಿಗಳ ಮಾತಿಗೆ ಬೆಲೆ ಕೊಟ್ಟು ಮುಷ್ಕರವನ್ನು ನಾವು ಮುಂದೂಡಿ ಅದನ್ನು ವಾಪಸ್ ತೊಗೊಂಡು ಮುಂದೂಡಿದ್ವಿ ಅದನ್ನು. ಆದರೂ ಕೂಡ ಮತ್ತೆ ಮಾತುಕತೆ ಅದು ಮತ್ತೆ ವಿಳಂಬ ಆಯ್ತದು. ಮತ್ತೆ ನಾವು ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿ ಮುಂದೆ ನಾವು ಧರಣಿಯನ್ನು ಹೂಡ್ತೀವಿ, ಒಂದು ಒಂದಿನ ಮುಷ್ಕರನ ಹೂಡ್ತೀವಿ ಅಂತೇಳಿ ನಾವು ಹದಿನಾರು ನಾಲ್ಕರಲ್ಲಿ ಒಂದು ನೋಟಿಸನ್ನು ಕೊಟ್ವಿ. ಆಗ ಮಾನ್ಯ ಮುಖ್ಯಮಂತ್ರಿಗಳೇ ಒಂದು ಸಭೆಯನ್ನು ಕರೆದ್ರು. ಹದಿನೈದು ನಾಲ್ಕರಲ್ಲಿ ಒಂದು ಸಭೆಯನ್ನು ಜಂಟಿ ಕ್ರಿಯಾ ಸಮಿತಿಗಳನ್ನು ದೀರ್ಘವಾದ ಚರ್ಚೆ ಆಯಿತು. ಆ ಸಭೆಯಲ್ಲೂ ಕೂಡ ಅವರು ಸ್ಪಷ್ಟವಾದ ಮಾತುಗಳನ್ನ ಭರವಸೆಯನ್ನು ಅವರು ಕೊಟ್ಟರು ನಮಗೆ, ಕಾರ್ಮಿಕರ ಕಾರ್ಮಿಕರಿಗೆ ಕೊಟ್ಟರು. ಭರವಸೆ ಏನಿಲ್ಲ, ನಾನು ಕಾರ್ಮಿಕ ಪರವಾಗಿದ್ದೇನೆ, ಕಾರ್ಮಿಕ ಸಮಸ್ಯೆಗಳು ಗೊತ್ತಿದೆ, ಸಾರಿಗೆ ನೌಕರರ ಸಮಸ್ಯೆಗಳು ನನಗೆ ಗೊತ್ತಿದೆ. ಆದರೂ ಕೂಡ ನಾವು ಅದ್ರ ಬಗ್ಗೆ ಕೆಲವು ಇನ್ನು ಇದು ನಂದೇ ಇದು ಪ್ರಥಮ ಸಭೆ ಆಗಿರೋದ್ರಿಂದ ಮತ್ತು ಸಾರಿಗೆ ಮಂತ್ರಿಗಳು ಮತ್ತು ಸಾರಿಗೆ ಅಧಿಕಾರಿಗಳನ್ನ ಮತ್ತು ಇತರ ಸರ್ಕಾರ ಮಟ್ಟದ ಅಧಿಕಾರಿಗಳನ್ನ ನಾನು ಅವ್ರ ಜೊತೆ ಚರ್ಚೆ ಮಾಡಿ ಇನ್ನು ಒಂದು ವಾರದ ಹದಿನೈದು ದಿವಸದಿಂದ ಮತ್ತೊಂದು ಸಭೆಯನ್ನು ಕರೆದು ನಾನು ಘೋಷಣೆಯನ್ನು ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿದ್ರು. ಒಂದು ಘೋಷಣೆ ನಾನು ಪದವನ್ನು ಅವ್ರು ಒತ್ತಿ ಒತ್ತಿನೇ ಅದನ್ನು ಹೇಳಿದ್ರು. ಮತ್ತು ಅದು ಕೂಡ ಮತ್ತೆ ಅದು ಕೆಲವು ಕಡೆ ಮತ್ತೆ ಅದು ಹಲ ಹಲವಾರು ಕಾರಣಗಳಿಂದ ಅವರು ಬ್ಯುಸಿ ಇದ್ದರು, ಮತ್ತು ಎಲ್ಲ ಡೆಲ್ಲಿಗೆ ಹೋರು ಹಾಗೆ ಹೀಗೆ ಅಂತೇಳಿ ಹಲವಾರು ಕಡೆ ಮತ್ತಷ್ಟು ವಿಳಂಬ ಆಯ್ತದು. ದಯಮಾಡಿ ಇನ್ನು ಸಾರಿಗೆ ಟಿ ವಿಗೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ ಸಾರಿಗೆ ಟಿ ವಿಯನ್ನು ಕಾರ್ಮಿಕ ಪರವಾಗಿ ಕೆಲಸ ಮಾಡುವಂಥ ಈ ಸಾರಿಗೆ ಟಿ ವಿಗೆ ನಿಮ್ಮ ಬೆಂಬಲದ ಮೂಲಕ ಅವರು ಕೂಡ ಮುಂದಿನ ದಿನಗಳಲ್ಲಿ ಅವರು ಕೂಡ ಅಭಿವೃದ್ಧಿ ಆಗಲಿ ಅಂತ ಕೂಡ ನಾನು ಕೂಡ ಆಶಿಸ್ತೇನೆ. ದಯಮಾಡಿ ಎಲ್ಲ ಸಾರಿಗೆ ನೌಕರರು ಮತ್ತು ಇನ್ನಿತರ ಎಲ್ಲ ವೀಕ್ಷಕರು ಕೂಡ, ಬರೀ ಸಾರಿಗೆ ನೌಕರರು ಮಾತ್ರ ಅಲ್ಲ, ಎಲ್ಲ ವೀಕ್ಷಕರು ಕೂಡ ಸಾರಿಗೆ ಟಿ ವಿಗೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸದರಿ ಆ ಒಂದು ಟಿ ವಿಯನ್ನು ಬೆಂಬಲಿಸಿ ಅಂತೇಳಿ ನಾನು ಕೂಡ ಎಲ್ಲ ಕಾರ್ಮಿಕರನ್ನ ಕೇಳ್ಕೊತೇನೆ.